Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಆ, ಕನ್ನಡ ಪ್ರೇಮಿಗಳ ಸನ್ಮಾನ ಸ್ವೀಕರಿಸಿದ ಸಮೃದ್ಧಿ ಮಂಜು ಅವರಿಗೆ ವಂದಿಸುತ್ತಾ ದಯವಿಟ್ಟು ತಮ್ಮ ಎರಡು ವಚನ ವಚನಗಳನ್ನು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಮಳೆ ಹೋಗುತ್ತೆ, ಭಯ ಬೀಳ್ಬೇಡಿ, ಮಳೆ ಹೋಗುತ್ತೆ. ಇವತ್ತು ಫುಲ್ ಮಳೆ ಇತ್ತು, ಆದ್ರೂ ಇವತ್ತು ಹನ್ನೊಂದು ಗಂಟೆ ಮೇಲೆ ಮಳೆ ಬರ್ತಿದೆ ಅಂತ ನಮ್ಗೆ ಶುಭ ಸೂಚನೆ. ಬಹಳಷ್ಟು ಕನ್ನಡ ಡಿಂಡಿಮವ ಕರ್ನಾಟಕ ರಾಜ್ಯದ ಮೂಡಲಬಾಗಿಲು ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಜನತೆಯ ಕನ್ನಡ ಮನಸ್ಸುಗಳಿಗೆ ಈ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು. ಮೊದಲ ಬಾರಿ ನಾನು ಮುಳಬಾಗಿಲು ಬಂದಾಗ ಎಲ್ಲ ತೆಲುಗು ಮಾತಾಡ್ತಾರೆ, ಏನಪ್ಪ ಎಲ್ಲ ತೆಲುಗು ಮಾತಾಡ್ತಾರೆ ಅನ್ಕೊಂಡು. ನಾನು ಗೆದ್ದಾಗ ಶಾ ನಾನು ವಿಧಾನಸಭೆಗೆ ಹೋದಾಗ ಅವ್ರು ಕೆಲವರು ಕೇಳ್ತಾ ಇದ್ರು, ಯಾವ ಊರು ಶಾಸಕರು ಮುಳಬಾಗಿಲು ಅದು ಎಲ್ಲಿದೆ ಅಂತ ಕೇಳ್ತಾ ಇದ್ರು. ಆದ್ರೆ ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ಎಲ್ಲಿದೆ ಅಂತ ಇಡೀ ಕರ್ನಾಟಕ ಗೊತ್ತಿದೆ. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ಕ್ಷೇತ್ರವನ್ನ ಉನ್ನತಕ್ಕೆ ತಗೊಳ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀನಿ. ನಾನು ಬಂದಾಗಿಂದ ಕೂಡ ಈ ಕನ್ನಡ ಕಾರ್ಯಕ್ರಮವನ್ನ ತುಂಬಾ ಅದ್ದೂರಿಯಾಗಿ ನೆರವೇರಿಸ್ಕೊಡ್ತಾ ಇದ್ದೀನಿ. ಆ ನೆರವೇರಿಸಕ್ಕೆ ನನ್ನ ಸಹಕಾರ ಇರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟದ ಅಧ್ಯಕ್ಷರು ಕೂಡ, ಎಲ್ಲ ನನ್ನ ಸಂಘಟನೆ ಅಧ್ಯಕ್ಷರು ಕೂಡ ನನ್ನ ಪರವಾಗಿ ನಿಮಗೆ ನಮಸ್ಕರಿಸುತ್ತಾ, ಕನ್ನಡವನ್ನ ಬೆಳೆಸಿ, ಕನ್ನಡವನ್ನು ಕನ್ನಡವನ್ನು ಉಳಿಸಿ, ಕನ್ನಡ ಉಳಿಲೇಬೇಕಂತ ಹೇಳ್ತಾ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಜನತೆ ಕೂಡ ಕನ್ನಡವನ್ನ ಎತ್ತಿ ಅಂತ ಹೇಳ್ತಾ, ಕನ್ನಡ ಶಾಲೆಗಳನ್ನ ನಾವು ಉಳಿಸ್ಬೇಕು ಅಂತ ಹೇಳ್ತಾ, ಮುಂದಿನ ಪ್ರತಿ ವರ್ಷ ಕೂಡ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಿಮ್ಮ ಮುಂದೆ ಇಡ್ತಾ ಇರ್ತೀನಿ. ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ತಮ್ಮ ನವೀನ್ ಸಜ್ಜು ಅವರು ಮತ್ತು ರಾಜೇಶ್ ಕೃಷ್ಣ ಅವರು ಬಂದು ನಿಮ್ಮನ್ನ ರಂಜಿಸಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ thanks ಹೇಳ್ತಾ, ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನನಗೆ ಸಹಕಾರ ನೀಡಿದ್ರೆ ನೋಡಿ, ಮಳೆ ಹೋಯ್ತು, ಮಳೆ ಹೋಯ್ತು. ಈ ಮುಳಬಾಗಿಲು ಜನ ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾವತ್ತೂ ನಾನು ಅಡ್ಡಿಪಡಿಸಲ್ಲ. ನಿಮಗೆ ಗೊತ್ತಿರ್ಲಿ, ನಾನು ಒಂದು ತಿಂಗಳಿಂದ ಐದನೇ ತಾರೀಕಿಂದ ರಾತ್ರಿ ನಿನ್ನೆ ರಾತ್ರಿ ತನಕ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ನಾನು ದೇವರನ್ನ ಕೇಳ್ಕೊಂತ ಇದ್ದೆ, ಈ ಕಾರ್ಯಕ್ರಮ ನಡೆಸಬೇಕು. ನನ್ನ ನನಗೆ ಸ್ಮಾಲ್ ಸರ್ಜರಿ ಆಗಿತ್ತು, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ನಾನು ಬರ್ತೀನೋ ಇಲ್ಲೋ, ಈ ಕಾರ್ಯಕ್ರಮ ನಡೆಸ್ಕೊಡ್ತೀನೋ ನಾನು ದೇವರಲ್ಲಿ ಕೇಳ್ಕೊಂತ ಇದ್ದೆ. ದೇವರು ದೇವರಾಗಿ ನಾನು ಕಲ್ಸ್ಕೊಟ್ಟಿದ್ದಾರೆ. ಇವತ್ತು ಯಾವತ್ತೂ ಹೇಳ್ತೀನಿ, ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತೂ ದೇವರು ಬಂದೇ ಬರ್ತಾನೆ. ಈ ಮುಳಬಾಗಿಲು ಜನತೆ ನಾನು ಅದೃಷ್ಟ ಮಾಡಿರ್ಬೇಕಿಂತ ಕ್ಷೇತ್ರವನ್ನು ನಾನು ಪಡೆದಿರ್ಲಿಕ್ಕೆ ನಾನು ನಿನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ. ಇಲ್ಲಿನ ಜನತೆ, ಇಲ್ಲಿನ ಜನ ತುಂಬಾ ಮುಗ್ಧ ಜನ, ಸ್ವಾಮಿ ಜನ, ಮೆಚ್ಚಿದ್ರೆ ಏನ್ ಬೇಕಾ ಮಾಡ್ತಕ್ಕಂಥ ಜನ. ಈಗಾಗಲೇ ಪ್ರೂವ್ ಮಾಡಿ ತೋರಿಸಿದ್ರಿ. ಖಂಡಿತವಾಗ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಲ ಜನ ತಲೆ ಬಗ್ಸುವಂತ ಕೆಲಸ ಈ ಶಾಸಕರು ಯಾವತ್ತೂ ಮಾಡೋದಿಲ್ಲ, ಮಾಡಕ್ ಹೋಗುದಿಲ್ಲ. ನೀವು ತಲೆ ಎತ್ತಿ ನೋಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇಡೀ ಮುಳಬಾಗಲ ಜನ, ಇಡೀ ಮುಳಬಾಗಲ ಜನವನ್ನ, ಇಡೀ ಕರ್ನಾಟಕ ಜನ ತಲೆ ಎತ್ತಿ ನೋಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತೇನು ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವನ್ನ ಇಡೀ ಯಾರೋ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವೇನ್ ಮಾಡ್ಕೊಡ್ತಾ ಇದೀವಿ, ಈ ಕಾಡಿಸು ಏನು ಬಾರಿಸು ಕನ್ನಡ ಡಿಮ್ ಡಿಮವ, ಇದು ಡಿ ವಿ ಜಿ ಹುಟ್ಟಿರ್ತಕ್ಕಂಥ ನಾಡು, ಮಾನ್ಯ ನಮ್ಮೆಲ್ಲರ ಕುಮಾರಿ ಇವ ಸಾರಿ ಶ್ರೀಮತಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮೂರವರು ಕೂಡ ಕಲಾವಿದರು ಇದ್ದಾರೆ, ನಾವು ಕೂಡ ಕಲಾವಿದರು. ಇವತ್ತು ಸಾಕಷ್ಟು ಹೆಣ್ಮಕ್ಳು ಕುಣಿತಾ ಇದ್ರು, ತುಂಬಾ ಸಂತೋಷ ಆಯ್ತು. ಅಂದ್ರೆ ನಮ್ಮ ಮುಳಬಾಗಿಲು ಹೆಣ್ಮಕ್ಳು ಹಿಂಗೂ ಕುಣಿತಾರೆ ಅಂತ ಇವತ್ತೇ ಅರ್ಥ ಆಗಿದ್ದು ನನಗೆ. ಇವತ್ತು ತುಂಬಾ ಸಂತೋಷವಾಗಿದೆ. ಇವತ್ತೇನು ಮೈಸೂರಲ್ಲಿ ದಸರಾ ಏನ್ ಮಾಡ್ತಾರೆ, ಏನ್ ಜನ ಸೇರಿದ್ರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇದು ಮುಳಬಾಗಿಲು ದಸರಾ ಮಾಡ್ತಾ ಇದೀವಿ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಅರ್ಜುನ್ ಜನ್ಯ ಮತ್ತು ವಿಜಯ್ ಪ್ರಕಾಶ್ ಅವರ ಜೋಡಿ ಬರ್ತಾ ಇದೆ ನಮ್ಮೂರಿಗೆ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಡ್ಲಿಕ್ಕೆ ನಮ್ಮ ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೂ ಅದ್ದೂರಿಯಾಗಿ ಮಾಡ್ಕೊಡ್ಲಿಕ್ಕೆ ಇದ್ ಮಾಡ್ತಾರೆ. ಅದ್ರ ಮಧ್ಯೆ ನನ್ನೊಂದು ಮೂವಿ ರಿಲೀಸ್ ಇದೆ ಇದೇ ತಿಂಗಳು ಮಾರ್ಚ್ ಫಸ್ಟ್ ವೀಕ್ ಅಥವಾ ಫೆಬ್ರವರಿ. ಇಡೀ ನಮ್ಮ ತೆಲುಗು ಇಂಡಸ್ಟ್ರಿ ಎಲ್ಲಾ ಕಲಾವಿದರು, ವಿಜಯ್ ದೇವರಕೊಂಡ ಹಿಡಿದು ಎಲ್ಲಾ ಕಲಾವಿದರು ಕೂಡ ಮುಳಬಾಗಿಲು ಬರ್ತಾ ಇದ್ದಾರೆ. ನನ್ನ ಮೂವಿ ರಿಲೀಸ್ ಅನ್ನ ಇಲ್ಲೇ ಮಾಡ್ತಾ ಇದ್ದೀನಿ. ನನ್ನ ಪ್ರೀ ರಿಲೀಸ್ ಮೂವಿಯನ್ನ ಇಡೀ ಮುಳಬಾಗಿಲು ತಾಲೂಕಲ್ಲಿ ಮಾಡ್ತಾ ಇದ್ದೀನಿ. ನಮ್ಮ ಶೇಖರ್ ಮಾಸ್ಟರ್, ಜಾನಿ ಮಾಸ್ಟರ್ ಎಲ್ಲರೂ ಬಂದು ನನ್ನ ಮೂವಿ ರಿಲೀಸ್ ಮಾಡ್ತಾರೆ. ನಿಮ್ಮ ಮುಂದೆ, ನಿಮ್ಮೆಲ್ಲರ ಮುಂದೆ ಇಡೀ ಚಿತ್ರರಂಗ ನಾಲ್ಕು ಚಿತ್ರರಂಗನ ಕೊಟ್ಟಿದ್ದೀನಿ, ಇನ್ನೂ ಉನ್ನತವಾಗಿ ಕೊಡ್ತೀನಿ. ಆ ಒಂದು ದೊಡ್ಡ ಸಾಂಗ್ ನ ನಿಮ್ಮ ಮುಂದೆ ರಿಲೀಸ್ ಮಾಡ್ತಾ ಇದ್ದೀನಿ. ಇದೇ ತರ ಬಂದು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ, ಏನಾದ್ರೂ ತಪ್ಪಾಗಿದ್ರೆ ಶಾಸಕರಲ್ಲಿ ಕ್ಷಮೆ ಇರ್ಲಿ ಅಂತ ಹೇಳ್ತಾ, ಲೇಟ್ ಆಗಿದೆ, ಇನ್ನೂ ಕಾರ್ಯಕ್ರಮ ಹೆಚ್ಚಾಗಿದೆ, ನಿಮಗೋಸ್ಕರ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡ್ಲಿಕ್ಕೆ ನನಗೆ ಧೈರ್ಯ ಕೊಡಿ, ನನಗೆ ಸಹಕಾರ ಕೊಡಿ. ಖಂಡಿತವಾಗ್ಲೂ ಏನಾದ್ರೂ ಸಹಕಾರ ಏನಾದ್ರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮುಳಬಾಗಿಲು ತಾಲೂಕು ಅಭಿವೃದ್ಧಿ ಮಾಡ್ತಾ ಇದ್ರೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ನಾನು ಮುನ್ನುಗ್ತಾ ಇದ್ದೀನಿ. ಖಂಡಿತವಾಗ್ಲೂ ತಪ್ಪಿದ್ರೆ ನಿಮ್ಮ ಮನೆ ಮಗು ತರ ಮುಂದುವರ್ಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಶಾಸಕ ತಲಬಾಗಿ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ. ಹಾಗೂ ಎಲ್ಲ ನನ್ನ ಪ್ರೀತಿಯ ಸಂಘಟನೆಗಳು, ನನ್ನ ಅಣ್ಣ ತಮ್ಮಂದ್ರು, ಸಂಘಟನೆ ಅಧ್ಯಕ್ಷರು ಕೂಡ ಮನೆಗೆ ಬಂದು ನನ್ನ ಅತಿಥಿಯನ್ನು ಸ್ವೀಕಾರ ಮಾಡಿ ಇದಕ್ಕೆ ಔಟ್ ಆಫ್ thanks ಹೇಳ್ತೀನಿ ಅಂತ ಹೇಳ್ತಾ, ಎಲ್ಲ ನನ್ನ ಕನ್ನಡ ಸಂಘಟನೆ ಪದಗಳಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ಆಗ ಎಲ್ಲ ನನ್ನ ಕಷ್ಟ ಬಿದ್ದಿರ್ತಕ್ಕಂಥ ಹುಡುಗರಿಗೆ, ಈ ಸ್ಟೇಜ್ ಅಲಂಕಾರ ಮಾಡ್ತಕ್ಕಂಥ ಗುರು ಚೇತನ್ ಅವರು ಅವರು ಕೂಡ ವಿಶೇಷವಾಗಿ thanks ಹೇಳ್ತಾ, ಎಲ್ಲ ನಾಯಕರಿಗೂ thanks ಹೇಳ್ತಾ, ಒಂದು ಎಲ್ರಿಗೂ thanks ಹೇಳ್ತಾ, ಗುರು ಚೇತನ್ ಗುರು ಚೇತನ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನಿಮ್ಗೊಂದು ಮೊಮೆಂಟ್ ಇದೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ತಾ, ಡಿ ಕೆ ಡಿಗೆ ಹೋಗ್ಲಿ, ಸರಿಗಮಪ ಹೋಗ್ಲಿ, ನಮ್ಮ ಕೋಲಾರ ಜಿಲ್ಲೆದ ಯಾರು ಹೋಗ್ತಾ ಇರ್ಲಿಲ್ಲ. ನಾನು ಮನಸ್ಸು ಮಾಡಿದ್ದೀನಿ, ನೀವು ಮನಸ್ಸು ಮಾಡಿದ್ರೆ ಅದೇ ಡಿ ಕೆ ಡಿನ ತರ್ತೀನಿ. ಕಲಾವಿದರು ನಮ್ಮಲ್ಲಿ ಇದ್ದಾರೆ, ನಮ್ಮ ಮಕ್ಕಳು ಕಲಾವಿದರಾದ್ರೆ ಅವ್ರಿಗೆ ವೇದಿಕೆ ಮಾಡ್ಕೊಡ್ಬೇಕು. ಖಂಡಿತ ವೇದಿಕೆ ಮಾಡ್ಕೊಟ್ರೆ ನಮ್ಮ ಮಕ್ಕಳು ಕೂಡ ಮೇಲೆ ಬರ್ತಾರೆ. ನಮ್ಮ ಮಕ್ಕಳು ಮುಂದೆ ದೊಡ್ಡ ಮಟ್ಟಕ್ಕೆ ಹೋದಾಗ ನಮಗೆಲ್ಲ ಒಂದ್ ಕಡೆ ಸಂತೋಷ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಕೂಡ ಅದೇ ರೀತಿ ಇರ್ಲಿ ಅಂತ ಹೇಳ್ತಾ, ಈಗಾಗಲೇ ಡಿ ಕೆ ಡಿ ನಮ್ಮ ಹುಡುಗ ಮುಳಬಾಗಿಲ ಯಶವಂತ್ ಅಂತ ಆಡ್ತಾ ಇದ್ದಾರೆ, ಅವನಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ದಯವಿಟ್ಟು ವೇದಿಕೆಯನ್ನು ಅಲಂಕಾರ ಮಾಡತಕ್ಕಂಥ ಗುರುಚೇತನ್ ಅವರಿಗೆ ವಿಶೇಷವಾಗಿ ಹೌದು ಸರ್. ತುಂಬಾ ದೊಡ್ಡ ಚೆನ್ನಾಗಿ ಅಲಂಕಾರ ಮಾಡಿದರೆ ಆಲ್ the best ಅಂತ ಹೇಳ್ತಾ, ಮಳೆ ನಿಂತಿದೆ, ಇದು ಶುಭ ಸುಸೂಚನೆ ಅಷ್ಟು ಮಳೆ ಶುಭ ಸೂಚನೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ಹಾಗೂ ಯೂಟ್ಯೂಬ್ ಚಾನಲ್ಸ್ ಕೂಡ ವಿಶೇಷವಾಗಿ ನಾನು ಅವಾಗಲೇ ಮರ್ತಿದ್ದೆ, ಅದಕ್ಕೆ ಮೇಲೆಗೆ ಬಂದೆ. ವಿಶೇಷವಾಗಿ ನಿಮಗೆ thanks ಹೇಳ್ತೀನಿ. ನಾವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಕನ್ನಡ ಕಾರ್ಯಕ್ರಮ ಕೂಡ ಪ್ರಚಾರ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನೀವೇನು ಅದ್ದೂರಿ ಮಾಡ್ತಿದ್ರಿ. ಬಹುಶಃ ಇತಿಹಾಸದಲ್ಲಿ ಇಷ್ಟೊಂದು ಲೈವ್ ಹೋಗಿರ್ಲಿಲ್ಲ, ಅಷ್ಟೊಂದು ಲೈವ್ ಹೋಗಿದೆ, ಅಷ್ಟೊಂದು ವ್ಯೂಸ್ ಬಂದಿದೆ. ಅದಕ್ಕೆ ವಿಶೇಷವಾಗಿ ಶಾಸಕರಿಂದ ನಿಮ್ಗೆ thanks ಹೇಳ್ತಿದ್ದೀನಿ. ನಾನು ಮರ್ತೋಗಿದೆ, ಅದಕ್ಕೆ ಮತ್ತೆ ವೇದಿಕೆಗೆ ಬಂದೆ. ಸೊ ಕ್ಷಮೆ ಇರ್ಲಿ ಅಂತ ಹೇಳ್ತಾ, ಈ ಕನ್ನಡ ಮತ್ತು ಈ ಮುಳಬಾಗಿಲಿನ ಏನು ಅಭಿವೃದ್ಧಿಗೋಸ್ಕರ ಏನು ತಾವೆಲ್ಲ ಹಗಲು ಹೊತ್ತು ಕೆಲಸ ಮಾಡ್ತಾ ಇದ್ರಿ, ನಿಮಗೆ ವಿಶೇಷವಾಗಿ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you much.
ಈಗ ಕಾರ್ಯಕ್ರಮ ಮುಂದುವರಿ.